ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Srusti's Kitchen and Tips. Friends, ಇವತ್ತಿನ ದಿನ ನಾನು ನಿಮಗೆ ಒಳ್ಳೆ ಹೋಮ್ ರೆಮಿಡಿಯನ್ನು ತೋರಿಸ್ಕೊಡ್ತಿದ್ದೀನಿ. ಹೊಟ್ಟೆ ಉರಿ, ಎದೆ ಉರಿ, ಗ್ಯಾಸ್ಟ್ರಿಕ್, ಹಾಗೆಯೇ ಅಜೀರ್ಣ, ಹೊಟ್ಟೆಯುಬ್ಬರ ಎಲ್ಲದಕ್ಕೂ ರಾಮಬಾಣ ಇದು. ಸೂಪರಾಗಿ ವರ್ಕ್ ಮಾಡುತ್ತೆ. ಪ್ರತಿಯೊಂದಕ್ಕೂ ಮಾತ್ರೆ ತಗೊಳ್ತೀರಾ, ಈ ರೀತಿ ಚಿಕ್ಕ ಚಿಕ್ಕ ಹೋಮ್ ರೆಮಿಡಿಗಳನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಎಷ್ಟೋ ಉಪಯೋಗ ಇರುತ್ತೆ. ಈ ರೀತಿ ಜಂಕ್ ಫುಡ್ಸು, ಮಸಾಲ ಫುಡ್ಸು ಎಲ್ಲ ತಿಂದಾಗ ನಮಗೇನಾಗುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ. ಗ್ಯಾಸ್ಟ್ರಿಕ್ ಆದಾಗ ಹೊಟ್ಟೆಯಲ್ಲಿ ಹುರಿ, ಎದೆಯಲ್ಲಿ ಹುರಿ, ಅಜೀರ್ಣ, ಹಲವಾರು ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗತ್ತೆ. ಇಂಥ ಸಮಸ್ಯೆಗಳಿರೋರಿಗೆ ಒಳ್ಳೆ ರಾಮಬಾಣ ಇದು ಜೀರಿಗೆ ಕಷಾಯ. ಈ ಜೀರಿಗೆ ಕಷಾಯನ ನಾವು ಮನೆಯಲ್ಲಿ ಹೇಗೆ ಮಾಡ್ಕೋಬೇಕಂತ ಇವತ್ತಿನ ದಿನ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಈಗ ಜೀರಿಗೆ ಕಷಾಯನ ಮಾಡ್ಕೊಳ್ಳಿಕ್ಕೆ ಮೊದಲಿಗೆ ಜೀರಿಗೆಯನ್ನು ಹುರ್ಕೊಳ್ಳೋಣ. ಈಗ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು 1 ಟೇಬಲ್ ಸ್ಪೂನ್ ಜೀರಿಗೆಯನ್ನು ತೆಗೆದುಕೊಳ್ತಿದ್ದೀನಿ. 1/4 ಲೀಟ್ರ್ ನೀರಿಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಬೇಕಾಗುತ್ತೆ. ಈಗ ಸ್ಟವ್ ಕಡಿಮೆ ಹುರಿಯಲ್ಲಿಟ್ಕೊಂಡು ಜೀರಿಗೆಯನ್ನು ಎಲ್ಲ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ. ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಈ ರೀತಿ ರೆಮಿಡಿ ಒಟ್ಟಿಗೆ ಕೆಲವು ನಮ್ಮ ಜೀವನದ ಶೈಲಿಗಳನ್ನು ಸಹ ನಾವು ಬದಲಾಯಿಸಬೇಕಾಗತ್ತೆ. ತಿನ್ನುವ ಆಹಾರವನ್ನು ಚೆನ್ನಾಗಿ ಅಗೆದು ತಿನ್ನಬೇಕು, ಹಾಗೆಯೇ ಹೆಚ್ಚಾಗಿ ನೀರು ಕುಡಿಬೇಕು, ಪ್ರತಿದಿನ ವಾಕಿಂಗ್ ಮಾಡಲೇಬೇಕಾಗತ್ತೆ. ಇವೆಲ್ಲ ಜೀವನ ಶೈಲಿನ ಬದಲಾಯಿಸ್ಕೊಂಡ್ರೆ ನಾವು ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನೋದು ಸಂಪೂರ್ಣವಾಗಿ ಮಾಯ ಆಗ್ಬಿಡುತ್ತೆ. ನೋಡಿ, ಜೀರಿಗೆ ಈ ರೀತಿಯಾಗಿ ಚೆನ್ನಾಗಿ ಬಣ್ಣ ಚೇಂಜ್ ಆಗೋವರೆಗೂ ಹುರ್ಕೊಂಡು ಪಕ್ಕಕ್ಕಿಟ್ಕೊಳ್ಳಿ. ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಈ ಪಾತ್ರೆಗೆ ನಾನು ಒಂದು 1/4 ಲೀಟ್ರಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಚೆನ್ನಾಗಿ ಕುದಿಬೇಕು. ಈ ರೀತಿ ನೀರು ಚೆನ್ನಾಗಿ ಕುದಿಯೋ ಅಂಥ ಸಮಯದಲ್ಲಿ ನಾವು ಫ್ರೈ ಮಾಡಿಟ್ಕೊಂಡಿರೋವಂಥ ಜೀರಿಗೆ ಇದೆ ಅಲ್ವಾ, ಅದೇ ಹುರಿದಿಟ್ಕೊಂಡಿರೋವಂಥ ಜೀರಿಗೆಯನ್ನು ಈಗ ಈ ನೀರಿಗೆ ಸೇರಿಸ್ಕೊಳ್ಳೋಣ. ಜೀರಿಗೆ ಹಾಕಿದ ತಕ್ಷಣ ಅದರ ಕಲರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಚೇಂಜ್ ಆಗುತ್ತೆ ಅಂತ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳಿ. ಸ್ಟವ್ ಮಧ್ಯಮ ಹುರಿ ಅಥವಾ ಕಡಿಮೆ ಹುರಿಯಲ್ಲಿಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಈಗ ಇದಕ್ಕೆ ಒಂದು ಸ್ವಲ್ಪ ಶುಂಠಿಯನ್ನು ಸಹ ಸೇರಿಸ್ಕೊಳ್ಳೋಣ. ಶುಂಠಿ ಅನ್ನೋದು ನಮ್ಮ ದೇಹಕ್ಕೆ ಎಷ್ಟು ಉಪಯುಕ್ತಕರ ಅಂದರೆ ಈ ಅಜೀರ್ಣ ಸಮಸ್ಯೆಗಳಿಗೆ, ಈ ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಗೆ ಎಲ್ಲದಕ್ಕೂ ರಾಮಬಾಣ ಈ ಹಸಿ ಶುಂಠಿ. ಈಗ ಅದನ್ನು ಸ್ವಲ್ಪ ಜಜ್ಜಿ ಈ ರೀತಿ ನೀರ್ಗಾಕಿ ಇದನ್ನು ಒಂದು 5ರಿಂದ 10 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈ ಒಂದು ರೆಮಿಡಿ ಒಟ್ಟಿಗೆ ನಾನು ಹೇಳಿದೆ ಅಲ್ಲ, ಕೆಲವೊಂದು ಜೀವನ ಶೈಲಿಗಳನ್ನು ಸಹ ಬದಲಾಯಿಸ್ಕೋಬೇಕು ಅಂತ. ಮಸಾಲ ಪದಾರ್ಥಗಳಾಗ್ಬೋದು, ಜಂಕ್ ಫುಡ್ಸ್ ಆಗ್ಬೋದು, ಫಾಸ್ಟ್ ಫುಡ್ಸ್ ಆಗ್ಬೋದು, ಇವೆಲ್ಲ ಸ್ವಲ್ಪ ಕಡಿಮೆ ಮಾಡಿ ಆದಷ್ಟು ಮನೆ ಊಟನೇ ಹೆಚ್ಚಾಗಿ ನಾವು ತೆಗೆದುಕೊಳ್ಬೇಕು ಹೊರಗಿನ ಊಟಕ್ಕಿಂತ. ಹಾಗೆಯೇ ಪ್ರತಿದಿನ ವಾಕಿಂಗ್ ಅನ್ನೋದು ಕಂಪಲ್ಸರಿಯಾಗಿ ನೀವು ಮಾಡ್ಕೋಬೇಕಾಗತ್ತೆ. ಈಗ ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಕುದಿ ಬಂದಮೇಲೆ, ಅಂದರೆ ಒಂದು 10 ನಿಮಿಷ ಕುದಿದ ನಂತರ ಸ್ಟವ್ ಆಫ್ ಮಾಡಿಕೊಂಡು ಈಗ ಇದನ್ನು ನಾವು ಶೋಧಿಸ್ಕೊಳ್ಳೋಣ. ಈ ರೀತಿ ಶೋಧಿಸ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಅಥವಾ ಹನಿಯನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ 1 ಸ್ಪೂನಷ್ಟು ಬೆಲ್ಲದ ಪುಡಿಯನ್ನೇ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಬಿಸಿ ಬಿಸಿ ಇರೋವಾಗಲೇ ಕುಡಿದ್ರೆ ನಮ್ಮ ಗಂಟ್ಲಿಗೂ ಸಹ ಹಿತವಾಗಿರುತ್ತೆ. ಹಾಗೆಯೇ ನಾನು ಮೊದಲಿಗೆ ಹೇಳಿದ ಎಲ್ಲ ಸಮಸ್ಯೆಗಳು ಸಹ ನಿಮಗೆ ಮಾಯವಾಗ್ಬಿಡುತ್ತೆ. ಇದರ ಒಟ್ಟಿಗೆ ನಿಮ್ಮ ಜೀವನ ಶೈಲಿಯನ್ನು ಸಹ ಬದಲಾಯಿಸೋದು ತುಂಬ ಅಂದರೆ ತುಂಬಾ ಮುಖ್ಯ. ಆದಷ್ಟು ನೀರು ಕುಡಿತಾ ಇರ್ರಿ, ಹಾಗೇನೆ ಪ್ರತಿದಿನ ವಾಕಿಂಗ್ ಮಾಡಿ, ಸ್ವಲ್ಪ ಮಸಾಲ ಪದಾರ್ಥಗಳು ಎಲ್ಲವನ್ನು ಕಡಿಮೆ ಮಾಡಿಕೊಂಡು ಆದಷ್ಟು ಮನೆ ಊಟ ಮಾಡಿ. ಈ ರೆಮಿಡಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.